ನಿಮಗೆ I P L ಬಗ್ಗೆ ಗೊತ್ತಿರಬಹುದು, ಆದರೆ ಕಡಲ ನಗರಿ ಮೀನಿನಗರಿ ಖ್ಯಾತಿಯಂತಹ Mangalore ಲ್ಲಿ ಜಿ ಪಿ ಎಲ್ ಅಂದರೆ ಗಲ್ಲಿ ಪ್ರೀಮಿಯರ್ ಲೀಗ್ ನಡೆಯುತ್ತೆ. ಹಾಗಾದರೆ ಆ ಗಲ್ಲಿ ಪ್ರೀಮಿಯರ್ ಲೀಗ್ ಎಲ್ಲಿ ನಡೆಯುತ್ತೆ, ಅದರ ವಿಶೇಷತೆ ಏನು, ಅದನ್ನು ತಿಳಿಸುವಂತಹ ವಿಶೇಷ ಕಾರ್ಯಕ್ರಮವೇ G P L Kandak season five.
so ಇದರ ಮುಖ್ಯ ಅತಿಥಿಯಾಗಿ.
ಇದುವೇ ಈ ಹೊತ್ತಿನ ವಿಶೇಷ. ನಾನು ಶಂಶೀರ್ ಬಡೋಳಿ.
ಗಲ್ಲಿ ಕ್ರಿಕೆಟ್ ವೈಭವ ನೋಡಿ. ರಾತ್ರಿ ಅಂಗಡಿ ಬಾಗಿಲು ಮುಚ್ಚಿದ ಬಳಿಕ ಖಾಲಿಯಾಗುವ ಬೀದಿಯಲ್ಲಿ ಮಕ್ಕಳು, ಯುವಕರು ಕ್ರಿಕೆಟ್ ಆಡಿ ಆನಂದಿಸ್ತಾರೆ. ಇಂತಹ ಆನಂದದ ಪರಾಕಾಷ್ಠೆ ನಮಗೆ ಕಾಣಲು ಸಿಕ್ಕಿದ್ದು ಮಂಗಳೂರು ನಗರದ ಕಂದುಕ ಎಂಬ ಪೇಟೆಯ ಬೀದಿಯಲ್ಲಿ. ಹೌದು, ಬೀದಿ ಕ್ರಿಕೆಟ್ ಅನ್ನೇ ಜಾತ್ರೆಯಾಗಿಸಿದವರು ಅಲ್ಲಿಯ ಕಾರ್ಪೊರೇಟರ್ ಲತೀಫ್. ಒಂಬತ್ತು ದಿನಗಳ ಕಾಲ ಗಲ್ಲಿ ಕ್ರಿಕೆಟ್ ಲೀಗ್ ಮ್ಯಾಚ್ ಆಡಿಸಿ ಕಳೆದ ರವಿವಾರ ವಿಜೇತರಿಗೆ ಬಹುಮಾನವನ್ನು ವಿತರಿಸಲಾಯಿತು. ನಮಗೆ ಕ್ರಿಕೆಟ್ ಲೀಗ್ ಆಡಿಸಲು ಮೈದಾನ ಇಲ್ಲ ಎಂದು ಕೊರಗುವವರಿಗೆ ಪ್ರೇರಣೆ ಆಗುವಂತಿದೆ ಈ ಗಲ್ಲಿ ಕ್ರಿಕೆಟ್ ಲೀಗ್. ಬನ್ನಿ, ಇದರ ವೈಭವವನ್ನೊಮ್ಮೆ ಕಣ್ತುಂಬಿಸಿಕೊಳ್ಳಿ.
ಕ್ರೀಡೆ ಹಾಗೂ ಸೌಹಾರ್ದತೆ ಇದು ಸಮಾಜದಲ್ಲಿ ನಿರಂತರವಾಗಿ ಮುಂದುವರಿತಾ ಇರಬೇಕು ಅಂತ ಹೇಳುವುದು ನಮ್ಮ ಧ್ಯೇಯ ವಾಕ್ಯವಾಗಿರ್ತದೆ. ಈ ಕ್ರೀಡೆಯಲ್ಲಿ ಎಲ್ಲಕ್ಕಿಂತ ನಮಗೊಂದು ಸಂತೋಷ, ನನ್ನ ವಾರ್ಡಿನ ಸರ್ವ ಧರ್ಮದವರು ಆಡುವುದರಿಂದ ಪ್ರೇಕ್ಷಕರಾಗಿ, ಅಂಪೈರ್ ಆಗಿ, ವೀಕ್ಷಕರಾಗಿ ಎಲ್ಲದರಲ್ಲಿ ಕೂಡ ನಮ್ಮೊಟ್ಟಿಗೆ ಇರುವವರು ಸರ್ವಧರ್ಮದವರಾಗಿರ್ತಾರೆ. ಇದುವೇ ಜಿ ಪಿ ಎಲ್ ಗಲ್ಲಿ ಪ್ರೀಮಿಯರ್ ಲೀಗ್ ನಮ್ಮ ಮೂಲ ಸಂದೇಶವಾಗಿರ್ತದೆ. ಈ ಕ್ರೀಡೆಯ ಉದ್ದೇಶವೇ ಇದು. ನಾವು ಹೇಳುವುದಾದರೆ ಗಲ್ಲಿ ಕ್ರೀಡೆ ಅಂತ ಹೇಳ್ಬೋದು. ಇದೊಂದು ಗಲ್ಲಿ ಕಂದಕದ ಗಲ್ಲಿ ಫೆಸ್ಟಿವಲ್ ಆಗಿ ಕಾಣುವಂತ ಒಂದು ಕ್ರೀಡೆ ಆಗಿರ್ತದೆ. ಕಳೆದ ಇದು ಐದನೇ ಅವಧಿಯ ಐದು ವರ್ಷದಿಂದ ನಾವು ಇದು ನಿರಂತರ ಸರೋಜಿನಿ ಪುಂಡಲಿಕ ಕರ್ಕೇರ್ ಅವರ ಹೆಸರನ್ನು ಮಾಡ್ತಿದ್ದೇವೆ. ಬೆಂಗರಿಗೂ ಕಂದಕ ಪ್ರದೇಶಕ್ಕೆ ನಮಗಿರುವ ಅನ್ಯೋನ್ಯತೆ, ನಮ್ಮಲ್ಲಿರುವ ಸಹೋದರತೆ, ನಮ್ಮಲ್ಲಿರುವ ಬಾಂಧವ್ಯ, ಇದು ಎಲ್ಲವನ್ನು ಒಟ್ಟಿಗೆ ಸೇರಿ ಈ ಪುಂಡಲಿಕ ಕರ್ಕೇರ ಅವರು ಹಿರಿಯ ಮುತ್ಸದ್ದಿ. ಇವರ ಬಗ್ಗೆ ನಾವು ಹೇಳೋದಾದರೆ ಸಮಾಜದಲ್ಲಿ ಒಬ್ಬ ಸೌಹಾರ್ದಕ್ಕೆ ಒಬ್ಬ ಹಿರಿಯ ಮುತ್ಸದ್ದಿ ಅಂತ ಇವರನ್ನು ಹೇಳ್ಬೋದು. ಇವರ ಹೆಸರನ್ನು ಮಾಡ್ಲಿಕ್ಕೆ ಕಾರಣ ಇವರು ಈ ವಾರ್ಡಿನ ಬೆಂಗೆರೆಯವರಾದರು ಈ ಕಂದಕರು ಪ್ರತಿಯೊಂದು ಮನೆಯವರಿಗೂ ಕಿರಿಯರಿಂದ ಹಿರಿಯರಿಗೆ ಎಲ್ಲರಿಗೂ ಪರಿಚಿತರು. ಎಲ್ಲರ ಹತ್ರ ಒಂದು ಜೀವಂತ ಇರುವಾಗ ಬೆಂಗೆರೆ ಕಡೆಯಿಂದ ನಮ್ಮ ಸ್ಟೇಟ್ ಬ್ಯಾಂಕ್ ಕಡೆ ಬರುವಾಗ ಪ್ರತಿಯೊಬ್ಬರಿಗೆ ಸಿಕ್ಕಿ ಕಷ್ಟ ಸುಖ ಮಾತಾಡಿಕೊಂಡು ಹೋಗುವಂಥ ವ್ಯಕ್ತಿಯಾಗಿದ್ದರು. ಅದಕ್ಕೆ ಅಂಥ ವ್ಯಕ್ತಿಯನ್ನು ನಾವು ಗುರುತಿಸಿ ಅವರ ಹೆಸರಲ್ಲಿ ಈ ಕ್ರೀಡೆ ನಡೆಸ್ತಾ ಇದ್ದೇವೆ. ಅವರ ಕುಟುಂಬದವರು ಕೂಡ ನಮ್ಮ ಹಿಂಬ ಹಿಂಬದಿಯಲ್ಲಿ ನಿಂತು ನಮಗೆ ಖುಷಿ ಮಾಡಿ ನಮಗೆ ಸಹಕಾರ ನೀಡ್ತಾ ಇದ್ದಾರೆ.
ಎಸ್, ಗಲ್ಲಿ ಪ್ರೀಮಿಯರ್ ಲೀಗ್ ಅಂತ ಇಲ್ಲಿ ಅಬ್ದುಲ್ ಲತೀಫ್ರವರ ನೇತೃತ್ವದಲ್ಲಿ ನಡೆಯುವಂಥ ಈ ಒಂದು ಪಂದ್ಯಾಕೂಟ ಇದರಲ್ಲಿ ವಿಶೇಷ ಅಂದರೆ Dakshina kannada ಜಿಲ್ಲೆ ಹಲವಾರು ನಾವು ಮ್ಯಾಚಸ್ಗಳಿಗೆ ವೀಕ್ಷಕ ವಿವರಣೆಗಾರಿ ಹೋಗ್ತೇವೆ. ಅದೆಷ್ಟು ಎರಡು ಲಕ್ಷ ಮೂರು ಲಕ್ಷ ಕ್ಯಾಶಸ್ ಪ್ರೈಸ್ ಹೋದೆ. ಆದರೆ ಇಲ್ಲಿ ಒಂದು ಆ ಜನರ ಪ್ರೀತಿ ಮತ್ತು ಸ್ನೇಹ ಮತ್ತು ಸೌಹಾರ್ದ, ಇದು ನಿಜಕ್ಕೂ ಇಲ್ಲಿಯ ಒಂದು ಕ್ರೀಡೆಗೆ ಯಾವ ರೀತಿ ನಾವು ಸ್ಪಂದನೆ ನೀಡ್ತೇವೆ. ಕ್ರೀಡೆಯಲ್ಲಿ ಮಾತ್ರ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಸೌಹಾರ್ದ ಅಂದರೆ ಅದು ಕ್ರೀಡೆಯಲ್ಲಿ ನಾವು ಒಟ್ಟಾಗಿ ಸೇರಬಹುದು, ಎಲ್ಲರನ್ನು ಒಗ್ಗಟ್ಟಾಗಿ. ಎಲ್ಲ ಬಹಳ ಕಷ್ಟ ಇದೆ ಯಾರನ್ನು ಒಟ್ಟಾಗಿ ಸೇರಿಸುವಂಥದ್ದು. ಒಂದು ಕನಿಷ್ಠ ಪಕ್ಷ ಒಂದು ಐವತ್ತು ಅರವತ್ತು ಆಟಗಾರರನ್ನು ಒಂದಾಗಿ ಒಟ್ಟಾಗಿ ಒಂದೇ ಸಮಯದಲ್ಲಿ ಆಡಿಸುವಂಥ ಒಂದು ಕ್ರೀಡೆಯಾಗಿದೆ ಈ ಒಂದು ಗಲ್ಲಿ ಪ್ರೀಮಿಯರ್ ಲೀಗ್. ಅದು ವಿಶೇಷ ಅಂದರೆ ಯಾವುದೇ ಕ್ಯಾಶ್ ಪ್ರೈಸ್ ಇಲ್ಲ, ಆದರೆ ಆಟಗಾರರ ಉತ್ಸಾಹ ಅಂದರೆ ಅದು ಲಕ್ಷಕ್ಕಿಂತಲೂ ಮಿಗಿಲಾಗುತ್ತದೆ ಎಂದು ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಕಾರಣ ಅಷ್ಟೊಂದು ಉತ್ಸಾಹದಲ್ಲಿ ಒಂದು ಈ ಒಂದು ಟೂರ್ನಮೆಂಟ್ಗಾಗಿ ಒಂದು ತಿಂಗಳ ಮುಂಚಿತವಾಗಿ ವಾಟ್ಸಪ್ ಮುಖಾಂತರವಾಗಲಿ ಅಥವಾ ಯಾವುದೇ ರೀತಿಯ ಅವರ ಚರ್ಚೆಯನ್ನು ಮಾಡುತ್ತಾ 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 ಈ ಕ್ರಿಕೆಟ್ಗಾಗಿ ಇಲ್ಲಿ ಆಟಗಾರರು ಮಾತ್ರವಲ್ಲದೆ ಇಲ್ಲಿನ ಜನರು ಇದಕ್ಕಾಗಿ ಬಹಳಷ್ಟು ಶ್ರಮವನ್ನು ಪಟ್ಟು ಬಹಳ ಪ್ರೀತಿಯಿಂದ ಈ ಒಂದು ಟೂರ್ನಮೆಂಟ್ ಆಡ್ತಾ ಇದ್ದಾರೆ. ಅಂದರೆ Dakshina kannada ಜಿಲ್ಲೆಯಲ್ಲಿ ಅಂಡರ್ಆರ್ಮ್ ಕ್ರಿಕೆಟ್ ಎಂಬುದೇ ಒಂದು ವಿಶೇಷ. ಅದರಲ್ಲಿಯೂ ಕೂಡ ಈ ಗಲ್ಲಿ ಪ್ರೀಮಿಯರ್ ಲೀಗ್ ಅಂದರೆ ಒಂಬತ್ತು ದಿನಗಳ ಕಾಲ ಆಡುವುದು ಅದು ನಿಜವಾಗಿಯೂ ಅಷ್ಟು ಸುಲಭದ ಕೆಲಸ ಅಲ್ಲ. ಒಂಬತ್ತು ದಿನಗಳ ಕಾಲ ನೈಟ್ ಕ್ರಿಕೆಟ್ ಮಾಡಿ ಫ್ಲಡ್ ಲೈಟನ್ನು ಆಯೋಜಿಸಿ ಮಾಡುವಂಥ ಈ ಒಂದು ಕ ಕ್ರಿಕೆಟ್ ಟೂರ್ನಮೆಂಟ್ ಏನಿದೆ ಅದು ನಿಜವಾಗಿಯೂ ಶ್ಲಾಘನೀಯವಾಗ್ತಾ ಇದೆ. ಮತ್ತು ಇದರ ನೇತೃತ್ವವನ್ನು ವಹಿಸುತ್ತ ಬರುತ್ತಿರುವಂಥ ಅಬ್ದುಲ್ ಲತೀಫ್ ಕಂದಕರನ್ನು ಕೂಡ ಈ ಒಂದು ಸಮಯದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಗಲ್ಲಿ ಪ್ರೀಮಿಯರ್ ಲೀಗ್ ಸೀಸನ್ ಫೈವ್ ಒಳ್ಳೆ ಇದರಲ್ಲಿ ಆಗ್ತಾ ಉಂಟು. ಬೇರೆ ಆಟಕ್ಕಿಂತ ಇದು ಆಟ ಸಹ ಒಳ್ಳೆ ಆಟವೇ. ಮತ್ತು ಇವರದು ಆರ್ಗನೈಸರ್ ಪ್ಲಸ್ ಸ್ಟಾಫ್ನವರು ಸೂಪರ್. ಒಂದು ಬಾಲ್ ಆಚೆ ಹೋದರೆ ಆಗಲೇ ಬಂದಾಯಿತು ಬಾಲ್. ಮತ್ತು ಅಂಪೈರಿಂಗ್ ಅಂಪೈರಿಂಗ್ ನ್ಯೂಟ್ರಲ್ ಅಂಪೈರ್, ಏನು ಮಾತಾಡಲಿಕ್ಕಿಲ್ಲ, ಒಂದು ಚೊರೆ ಗಿರೆ ಏನಿಲ್ಲ, ಸೂಪರ್ ಆಗಿದೆ ಮ್ಯಾಚ್.
ಈ ಪಂದ್ಯಾಟ ಪ್ರಾರಂಭ ಆಗುವಾಗಿಂತ ನಾವು ಇಲ್ಲಿ ಅಂಪೈರಿಂಗ್ ಅನ್ನು ನಡೆಸ್ತಾ ಇದ್ದೇವೆ. ಇದು ಐದನೇ ಸೀಸನ್, ಸತತವಾಗಿ ನಾಲ್ಕನೇ ಸೀಸನ್ ಅನ್ನು ಸಂಪೂರ್ಣವಾಗಿ ಪೂರ್ಣಗೊಂಡು ಐದನೇ ಸೀಸನ್ ಅನ್ನು ಕಾಡಿರ್ತೇವೆ. ಒಂದು ಒಳ್ಳೆಯ ಸ್ನೇಹ ಬಾಂಧವ್ಯ, ಪ್ರೀತಿ ಬಾಂಧವ್ಯ ಪಂದ್ಯಾಟಗಳು ಆಗಿರ್ತದೆ. ಉತ್ತಮ ತೀರ್ಮಾನ, ಉತ್ತಮ ತೀರ್ಪುಗಾರಿಕೆ ಕೂಡ ನಾವು ಸತತ ನಡೀತಾ ಇದೆ. ಸೊ ನಮಗೊಂದು ಖುಷಿಯ ವಿಚಾರ, ಯಾಕೆಂದರೆ ಇದನ್ನು ಇದರ ರೂವಾರಿ ನಮ್ಮ ವಾರ್ಡಿನ ಕಾರ್ಪೊರೇಟರ್ ಅಬ್ದುಲ್ ಲತೀಫ್ ಕಂದಕ. ಸೊ ಅವರ ಕರೆಗೆ ನಾವು ಯಾವುದಕ್ಕೂ ಹೋಗೊಟ್ಟು ಈ ಪಂದ್ಯಾಟದಲ್ಲಿ ಸತತವಾಗಿ ಅಂಪೈರಿಂಗ್ ನಡೆಸ್ತೇವೆ. ಸೊ ತೀರ್ಮಾನ ಸ್ವಲ್ಪ ವಿಚಲಿತರಾದರೂ ಕೂಡ ಆರ್ಗನೈಸರ್ನವರು ಇದನ್ನು ಸಮಾಲೋಚನೆ ಮಾಡಿಕೊಡ್ತಾರೆ. ಸೊ ಇಷ್ಟರ ಪಂದ್ಯದಲ್ಲಿ ಯಾವುದೇ ತೀರ್ಮಾನ ಕೂಡ ನಾವು ವಿಚಲಿತ ಆಗಿ ಎಲ್ಲ ತೀರ್ಮಾನವನ್ನು ಸರಿಯಾದ ರೀತಿಯಲ್ಲಿ ಘೋಷಣೆ ಮಾಡಿದ್ದೇವೆ. ಸೊ ನೀವು ನೋಡ್ಬೋದು, ಈ ಗ್ರೌಂಡನ್ನೇ ನೋಡ್ಬೋದು. ಯಾಕಂದರೆ ಇದು ಒಂದು ರೋಡು, ರೋಡನ್ನು ಅವರು ಗ್ರೌಂಡ್ ಮಾಡಿ ಆಡಿದ್ದಾರೆ ಅಂತ ಹೇಳಿದರೆ ಸೊ ಅದು ಆದಿತ್ಯವಾರ ಈ ಅಂಗಡಿ ಮುಂಗಟ್ಟುಗಳೆಲ್ಲ ಬಂದಾಗಿರ್ತದೆ. ಆದ ಕಾರಣ ಅಂಗಡಿ ಮುಂಗಟ್ಟುಗಳು ಬಂದಾಗಿರುವ ಕಾರಣ ಆದಿತ್ಯವಾರ ಒಂದು ಪ್ರೀತಿಗೋಸ್ಕರ ಫ್ರೆಂಡ್ಲಿಯಾಗಿ ಆಡಬೇಕೆಂಬುದೊಂದು ಈ ಗ್ರೌಂಡನ್ನು ಭಾರಿ ಚಂದ ಮಾಡಿ ನಿರ್ವಹಣೆ ಮಾಡಿದ್ದಾರೆ. ನೀವು ಪಿಚ್ಚನ್ನು ಕೂಡ ನೋಡ್ಬೋದು, ಸಿಮೆಂಟ್ ಪಿಚ್ಚನ್ನು ಭಾರಿ ಚಂದ ಮಾಡಿ ನಿರ್ವಹಣೆ ಮಾಡಿದ್ದಾರೆ. ಸೊ ನೀವು ಸಿಕ್ಸಿನ ಅಗಲವನ್ನು ನೋಡ್ಬೋದು. ಸೊ ನಿನ್ನೆ ನಡೆದ ಸೆಮಿಫೈನಲ್ನ ಪಂದ್ಯಾಟದಲ್ಲಿ ಕೆಲವು ಪಂದ್ಯಾಟಗಳು ಸೋತದಂತ ಎನಿಸಿದ ಪಂದ್ಯಾಟ ಕೂಡ ವಿನ್ ಆಗಿದೆ. ಸೊ ವಿನ್ ಆಗಿ ಇವತ್ತು ಕೂಡ ಇನ್ನೊಂದು ಸೆಮಿಫೈನಲ್ ಪಂದ್ಯಾಟ ಕಾಲಾಗ ನಡೀತಾ ಇದೆ. ಸೊ ಇದೊಂದು ಒಳ್ಳೆಯ ಆರ್ಗನೈಸೇಷನ್ ಮಾಡಿದ್ದಾರೆ. ಸೊ
ನನ್ ನಂದು ಹುಟ್ಟಿ ಹುಟ್ಟಿದ ಸ್ಥಳ ಇದು ಕಂದಕ್ಕೆ. So I've just born and brought up in this Kandak, uh, the same place, uh, gully where I used to play when I was uh, very small.
Small, and like a, like almost like ten, twelve years I was been playing here in this uh, in this uh, place, and uh, I know few people who have uh, grown up now, and uh, they've they've arranged this tournament uh, from uh, uh, this is the f- fifth season which we we, we are conducting this uh, uh, Gully Premier League in this uh, Kandak uh, First Cross. I'm really delighted to see all the youngsters who are just uh, uh, playing this uh, cricket, and uh, uh, I really uh, feel uh, proud that people are gathering here, uh, making this event a success. And uh, I really uh, uh, thank everyone, uh, the sponsors, especially the Latif, who's a cooperator of Mangalore, uh, Kandak Mangalore.
My name is Anil, uh, and uh, I'm here to let you know about this uh, Gully Premier League uh, Season five. It's my first time I've been here in this uh, auspicious tournament, which has been organized by one of the a fine loving member of uh, Kandak, who is known as uh, Abdul Latif. He's the backbone of this tournament. And definitely we have seen uh, uh, plenty of new players have been uh, taking part in this uh, uh, competition since uh, this is the fifth season, uh, and uh, definitely we will see uh, plenty of more uh, seasons happening uh, in the coming years.
ನೋಡಿದ್ರಲ್ವಾ ಗಲ್ಲಿ ಪ್ರೀಮಿಯರ್ ಲೀಗ್ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ. ಇದು ಕರಾವಳಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಇಲ್ಲಿ ಮಾತ್ರ ನಡೆಯುತ್ತೆ ಎಂಬಂತಹ ಮಾಹಿತಿ ಇರುವಂಥದ್ದು. ಮಾಜಿ ಕಾರ್ಪೊರೇಟರ್ ಲತೀಫ್ ಕಂದಕ್ ನೇತೃತ್ವದಲ್ಲಿ ನಡೆಯುವಂತಹ ಪ್ರತಿ ವರ್ಷ ಈ ಒಂದು ಆ, ಕ್ರಿಕೆಟ್ ಪಂದ್ಯಾಟ ನಡೆಯುತ್ತೆ. ಇದನ್ನು ನೋಡೋಕೆ ಜನಸಾಗರವೇ ಹರಿದು ಬರುತ್ತೆ. ಜೊತೆಗೆ ಇಲ್ಲಿ ಜಾತಿ ಮತವನ್ನ ಮರೆತು ಸೌಹಾರ್ದದಿಂದ ಈ ಗಲ್ಲಿ ಪ್ರೀಮಿಯರ್ ಲೀಗ್ ಆಟವನ್ನ ಆಟ ಆಡಲಾಗುತ್ತೆ. ಇದುವೇ ಮಂಗಳೂರಿನ ಒಂದು ಕ್ರೀಡೆಯ ಶ್ರೀಮಂತಿಕೆಯ ಆ ಒಂದು ಘಟನೆಗೆ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.